ಹಾಯ್ ಫ್ರೆಂಡ್, ಗಿಣಿ ಬಂಗಾರ ಅಡುಗೆ ಮನೆಗೆ ಸ್ವಾಗತ. ಇವತ್ತೇನು ಅಡುಗೆ ಮಾಡೋದಂದರೆ, ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಇಷ್ಟು ಇಡ್ಲಿ ಹಿಟ್ಟು ಮಿಕ್ಕಿದೆ. ಮತ್ತು ದೇವಸ್ಥಾನ ಪೂಜೆಗೆ ಮನೇಲಿ ಪೂಜೆ ಮಾಡಿದ ಬಾಳೆಹಣ್ಣು ಹಾಗೆ ಇದೆ. ಬಾಳೆಹಣ್ಣು ತಿನ್ನಲ್ಲ ಯಾರು ಹುಡುಗರು, ಸುಮ್ಮನೆ ವೇಸ್ಟ್ ಆಗುತ್ತೆ. ಬಾಳೆಹಣ್ಣು ವೇಸ್ಟ್ ಆಗಬಾರ್ದು, ಇಡ್ಲಿ ಹಿಟ್ಟು ವೇಸ್ಟ್ ಆಗಬಾರ್ದು. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಬಾಳೆಹಣ್ಣೆಲ್ಲ ಸಿಪ್ಪೆ ತೆಗೆದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಾಳೆಹಣ್ಣಿನ ಇಡ್ಲಿ ಮಾಡಿಬಿಡೋಣ ಅಂತ ಅದೇ ಒಂದು RECIPE ಮಾಡಿ ತೋರಿಸ್ತೀನಿ ಇವತ್ತು. ಬಾಳೆಹಣ್ಣಿನ ಇಡ್ಲಿ ಹೇಗೆ ಬರುತ್ತೆ ನೋಡೋಣ ಫ್ರೆಂಡ್. ಅದಕ್ಕೆ ಬಾಳೆಹಣ್ಣೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿ ಜಾರೊಳಗೆ ಹಾಕೊಂಬಿಡೋಣ. ಇಡ್ಲಿ ಬೆಳಗ್ಗೆ ಇಡ್ಲಿ ತಿಂದು ಮತ್ತೆ ನಾಳೆನೂ ಇಡ್ಲಿನಾ ಅಂತ ಕೇಳ್ತಾರೆ ಮಕ್ಕಳು. ಅದಕ್ಕೆ ಬಾಳೆಹಣ್ಣಿನ ಇಡ್ಲಿ ಮಾಡಿಬಿಟ್ರೆ ಇದೇ ಬೇರೆ ಥರ ಅಂತ ತಿಂತಾರಲ್ವ, ಅದಕ್ಕೆ. ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಇಡ್ಲಿ. ನೋಡಿ ಫ್ರೆಂಡ್, ಬಾಳೆಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ, ಮಿಕ್ಸಿಗೆ ಹಾಕೊಂಬಿಡೋಣ ಇವಾಗ. ಜಾಸ್ತಿ ನುಣ್ಣಗೆ ರುಬ್ಬಬೇಕಂತಿಲ್ಲ, ಸ್ವಲ್ಪ ರುಬ್ಕೊಂಬಿಡೋಣ. ಇದಕ್ಕೆ ನಾನು ಒಂದು ಏಲಕ್ಕಿ ಜಪ್ಪಿಟ್ಕೊಂಡಿದ್ದೆ, ಹಾಕ್ತೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ ನಾನು, ಇಷ್ಟೇ ಇಷ್ಟು. ನೀವು ಬೇಕಾದರೆ ಬೆಲ್ಲ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಬಾಳೆಹಣ್ಣೆ ಸಿಹಿ ಇರುತ್ತೆ, ನಾನು ಸ್ವಲ್ಪ ಇರಲಿ ಅಂತ ಒಂದು ಚಿಟಿಕೆ ಅಷ್ಟು ಬೆಲ್ಲ ಹಾಕಿದ್ದೀನಿ ಅಷ್ಟೇ. ಇದಿಷ್ಟು ಮಿಕ್ಸಿಲಿ ಹಾಕಿ ರುಬ್ಕೊಂಬಂದ್ಬಿಡೋಣ. ಮಿಕ್ಸಿಲಿ ಹಾಕೋಣ. ನೋಡಿ ಫ್ರೆಂಡ್, ಆಯಿತು. 2 ರೌಂಡ್ ಹೊಡ್ಸ್ಕೊಂಡ್ರೆ ಸಾಕು, ನುಣ್ಣಗಾಗೋಗುತ್ತೆ. ನಾನು ನೀರು ಹಾಕಿಲ್ಲ, ಅದು ನೀರಾಯಿತು. ಇದು ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಂಬಿಡೋಣ. ತುಂಬ ಚೆನ್ನಾಗಿರುತ್ತೆ ಬಾಳೆಹಣ್ಣಿನ ಇಡ್ಲಿ. ಮತ್ತು ನಾನು ಉಪ್ಪು ಹಾಕೊಂಡಿಲ್ಲ, ಏನಕ್ಕಂದರೆ ಇಡ್ಲಿ ಹಿಟ್ಟಿಗೆ ಉಪ್ಪು ಹಾಕಿದ್ದೆ ನಾನು, ಅದರಿಂದ ಉಪ್ಪು ಹಾಕಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವೊಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್. ನೋಡಿ ಹೆಂಗೆ ಬಂತು ಇಡ್ಲಿ ಹಿಟ್ಟು, ತುಂಬ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂತು ನೋಡಿ ಫ್ರೆಂಡ್, ಅಲ್ವಾ? ಈ ಥರ ಮಾಡ್ಕೊಂಬಿಡಿ. ದಿಢೀರಂತ ಇಡ್ಲಿನೂ ಬೇರೆ ಥರ ಇರುತ್ತೆ. ಇವತ್ತಿಂದ ಇಡ್ಲಿನೇ ನಾಳೆ ತಿಂದಂಗೂ ಅನ್ಸಲ್ಲ ಮಕ್ಕಳಿಗೆ, ಆ ಥರ ಬರುತ್ತೆ. ಆಯಿತು, ಇವಾಗ ಹಾಕೊಂಬಿಡೋಣ. ನೋಡಿ ಫ್ರೆಂಡ್, ಎಲ್ಲ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಇಡೋಣ. ಚೆನ್ನಾಗಿ ಬಂದಿದೆ ನೋಡಿರಿ. ಉಪ್ಪೇನೂ ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು, ಇಡ್ಲಿಗೆ ಉಪ್ಪು ಹಾಕಿದ್ನಲ್ಲ ಬೆಳಗ್ಗೆ ಇಡ್ಲಿ ಹಿಟ್ಟಿಗೆ, ಅದಕ್ಕೆ ಹಾಗೆ ಚೆನ್ನಾಗಿ ಬರುತ್ತೆ. ನಮ್ಮದು ಇಡ್ಲಿ ಪಾತ್ರೆ ಹಳೇದು ಫ್ರೆಂಡ್ಸ್, ಯಾರು ನೋಡಿ ನಗಬೇಡ್ರಿ, ಮತ್ತು ತುಂಬ ವರ್ಷದ್ದು, ಚಿಕ್ಕದು ಇಟ್ಕೊಂಡಿದ್ದೀನಿ.
ನೀವು ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆ ತೆಂಗಿನಕಾಯಿ ಚಟ್ನಿ ಇಲ್ಲ ಸಾಂಬಾರು ಇದ್ರ ಸೂಪರಾಗಿರುತ್ತೆ. ಸ್ವಲ್ಪ ಬೆಲ್ಲನೂ ಹಾಕಿದ್ದೀವಲ್ಲ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನೋಡಿ, ಈ ಥರ ಮಾಡ್ಕೊಂಡ್ರೆ ಮಕ್ಕಳಿಗೂ ಬೇಜಾರಾಗಲ್ಲ. ಇಡ್ಲಿ ತಿಂದು ತಿಂದು ಬೇಜಾರು ಅಂತಾರೆ ಒಂದೊಂದ್ಸರಿ. ಇದೊಂಥರ ಇಡ್ಲಿ ತುಂಬ ಸೂಪರಾಗಿರುತ್ತೆ. ಇವಾಗ ನಾವು ಇದನ್ನು ಹಿಂಗೆ ಮುಚ್ಚಿಬಿಟ್ಟು 20 ನಿಮಿಷ ಬೇಯಿಸ್ಕೊಂಬಿಡೋಣ ಫ್ರೆಂಡ್ಸ್. 20 ನಿಮಿಷ ಬೆಂದರೆ ಸಾಕು. ಮಾಮೂಲಿ ಇಡ್ಲಿ ಬೇಯಿಸೋ ಹಂಗೇನೆ 20 ನಿಮಿಷ ಬೇಯಿಸ್ಕೊಂಡ್ರೆ ಬೆಂದಿರುತ್ತೆ. ಆಮೇಲೆ ತೋರಿಸ್ತೀನಿ ಮತ್ತೆ. ಆಯಿತು ಫ್ರೆಂಡ್, ಬೆಂದಿದೆ. 20 ನಿಮಿಷ ಆಯಿತು. ಗ್ಯಾಸ್ ಆಫ್ ಮಾಡಿದ್ದೀನಿ. ನೋಡಿರಿ, ಇಡ್ಲಿ ಸೂಪರಾಗಿ ಬಂತು. ಓ ಪರಿಮಳ, ಏಲಕ್ಕಿ ಪರಿಮಳ, ಏಲಕ್ಕಿ ಫ್ಲೇವರ್ ತುಂಬ ಚೆನ್ನಾಗಿದೆ. ನೋಡಿ ಫ್ರೆಂಡ್, ಕಲರ್ ಮಾತ್ರ ಸ್ವಲ್ಪ ಚೇಂಜ್ ಆಗಿದೆ ಬಾಳೆಹಣ್ಣು ಹಾಕಿರೋದಕ್ಕೆ. ಇಡ್ಲಿ ಅಂತೂ ವಾವ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸ್ಮೂತಾಗಿದೆ, ಸೂಪರಾಗಿ ಬಂತು ಇಡ್ಲಿ. ನೀವೆಲ್ಲ ಒಂದ್ಸರಿ ಈ ಥರ ಟ್ರೈ ಮಾಡಿ ನೋಡಬೇಕು ಫ್ರೆಂಡ್. ಬಾಳೆಹಣ್ಣಿನ ಇಡ್ಲಿ ಮಿಕ್ಕಿರೋ ನೋಡಿರಿ ಎಂಥ ಸೂಪರ್, ಎಲ್ಲೂ ಅಂಟ್ಕೊಂಡಿಲ್ಲ, ಸೂಪರಾಗಿ ಬಂದಿದೆ ನೋಡಿ. ಬಾಳೆಹಣ್ಣಿನ ಇಡ್ಲಿ ಸಾರು ಜೊತೆ ತಿನ್ಬೋದು, ಇಡ್ಲಿ ಚಟ್ನಿ ಜೊತೆನೂ ತಿನ್ಬೋದು, ಹಂಗೆ ತುಪ್ಪ ಹಾಕೊಂಡು ತಿನ್ಬೋದು. ಸಿಹಿ ಇದೆ ಇದು. ಸ್ವಲ್ಪ ಬೆಲ್ಲನೂ ಹಾಕಿದ್ನಲ್ಲ ನಾನು, ಜಾಸ್ತಿ ಬೆಲ್ಲ ಬೇಕಾದರೂ ಹಾಕೊಬೋದು. ನೋಡಿ ಫ್ರೆಂಡ್, ಬಿಸಿ ಬಿಸಿ ಬಾಳೆಹಣ್ಣಿನ ಇಡ್ಲಿ ರೆಡಿ ಆಯಿತು. ಮಿಕ್ಕಿರೋ ಇಡ್ಲಿ ಹಿಟ್ಟಿಂದ ಬಾಳೆಹಣ್ಣಿನ ಇಡ್ಲಿ ಮಾಡಿದ್ದೀನಿ. ಸೂಪರಾಗಿ ಬಂದಿದೆ, ಮೆದುವಾಗಿ ಬಂದಿದೆ. ಸಾರು ಜೊತೆ, ತುಪ್ಪ ಜೊತೆ, ಚಟ್ನಿ ಜೊತೆ ಏನು ಬೇಕಾದರೂ ತಿನ್ಬೋದು. ತುಂಬಾ ಸೂಪರಾಗಿರುತ್ತೆ. ನೀವೆಲ್ಲ ಒಂದ್ಸರಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಟ್ರೈ ಮಾಡಿ ನೋಡಿ, RECIPE ಹೆಂಗೆ ಬಂತಂತ ಹೇಳಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್. ನಮಸ್ತೆ ಫ್ರೆಂಡ್.